ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ರಾಗಿ ಮುದ್ದೆ, ಒಣಮೆಣಸಿನ್ಕಾಯಿ ಗೊಜ್ಜು ನಾನು ತಿಳಿಸ್ಕೊಡ್ತಾ ಹೋಗ್ತಿದ್ದೀನಿ. ಹೊಸ್ದಾಗಿ ಯಾರೆಲ್ಲ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಆನ್ ಮಾಡ್ಕೊಳ್ಳಿ. ಒಂದು ಸಣ್ಣದಾದ ಒಂದು ಪಾತ್ರೆ, ಒಂದು ಬೋಲು ಏನನ್ನು ತೊಗೊಳ್ಳಿ, ಒಂದು ಸ್ವಲ್ಪ ಒಗ್ಗರಣೆ ಹಾಕೊಳ್ಳಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಟೊಮೆಟೊ, ಒಣಮೆಣಸಿನ್ಕಾಯಿ ಇದನ್ನು ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳಿ ಲೈಟಾಗಿ. ಒಣಮೆಣಸಿನ್ಕಾಯಿ ನಾಲ್ಕೈದು ಹಾಕ್ಕೊಳ್ರಿ, ಬ್ಯಾಡಗಿ ಮೆಣಸಿನ್ಕಾಯಿ ಆದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ರಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ, ಟೊಮೆಟೊ, ಈರುಳ್ಳಿ, ಹಸ್ ಹಸಿ ಮೆಣಸಿನ್ಕಾಯಿನ ಹಾಕೋಕೆ ಹೋಗಬೇಡಿ. ಸ್ವಲ್ಪ ಹುಣ್ಸೆಹಣ್ಣು ಸೈಡಿಗೆ ನೆನೆಸಿ ಇಟ್ಕೊಂಡ್ರಿ. ಒಣಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ, ಸ್ವಲ್ಪ ಲೈಟಾಗಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ ಲೈಟಾಗಿ. ಅದಾದ ನಂತರ ಸ್ವಲ್ಪ ಒಗ್ಗರಣೆ ಕೊಡಿ. ಸಾಸಿವೆ ಚಟಪಟ ಅನ್ನೋವರೆಗೂ ಸ್ವಲ್ಪ ಹಂಗೆ ಬಿಡಿ. ಅದಾದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ. ಕರಿಬೇವು ಹಾಕ್ಕೊಂಡು ಆ ಚಟ್ನಿ ರುಬ್ಕೊಂಡಿರೋದು ಇದರಲ್ಲಿ ಹಾಕಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಚಟ್ನಿ ರೆಡಿ ಆಗೋಗುತ್ತೆ. ಚಟ್ನಿ ಎಲ್ಲ ಗೊಜ್ಜು ಕೈಯಲ್ಲೇ ಕಿವುಸಿದ್ರೆ ಗೊಜ್ಜು, ಮಿಕ್ಸಿಲಿ ಹಾಕಿದರೆ ಪೇಸ್ಟು. ಸ್ವಲ್ಪ ಉಪ್ಪು, ಉಪ್ಪು ಅಷ್ಟೇ ಹಾಕ್ಕೊಳ್ಳಿ. ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಣಸೆ ಹುಳಿ, ಹುಣಸೆ ಹಣ್ಣಿನ ಹುಳಿ. ಗೊಜ್ಜು ಮುದ್ದೆ, ಗೊಜ್ಜು ಮುದ್ದೆ ಎಲ್ಲೋದ್ರೂ ಸಿಗೋಲ್ಲ, ಮನೆಯಲ್ಲೇ ಮಾಡ್ಕೋಬೇಕು ನಾವೇ. ಯಾವ ಹೋಟ್ಲಲ್ಲೋದ್ರೂ ಗೊಜ್ಜು ಸಿಗೋಲ್ಲ, ಯಾವ ಡಾಬಾದಲ್ಲೋದ್ರೂ ಸಿಗೋಲ್ಲ. ಗೊಜ್ಜು ಮತ್ತು ಒಣಮೆಣ್ಸಿನ್ಕಾಯಿ ಗೊಜ್ಜು ಇವೆರಡು ತುಂಬ ರೇರ್ ಸಿಗೋದು. ಅದು ಹಳ್ಳಿ ಮನೆಯಲ್ಲಿ ಮಾತ್ರ ಸಿಗುತ್ತೆ. ಊರಲ್ಲಿ ಹಳ್ಳಿ ಮನೆಗಳಲ್ಲಿ ಕಂಪಲ್ಸರಿ ರೆಗ್ಯುಲರ್ ಮಾಡ್ತಾನೆ ಇರ್ತಾರೆ. ಇದು ಹಳ್ಳಿ ಕಡೆ ತುಂಬ ಫೇಮಸ್ಸು ಗೊಜ್ಜು ಮುದ್ದೆ. ಮುದ್ದೆ ಮಾಡ್ತಿದ್ದೀನಿ. ಒಂದು ಪಾತ್ರೆಯಲ್ಲಿ ಒಂದು ಮೂರು ಗ್ಲಾಸ್ ನೀರು ಬಿಸಿ ಇಟ್ಕೊಳ್ಳಿ. ಇದಾದಮೇಲೆ ಒಂದು ಒಂದು ಅರ್ಧ ಲೋಟಷ್ಟು ಅಕ್ಕಿ ತೊಳ್ಕೊಂಡು ಹಾಕಿ, ಇಲ್ಲಾಂದರೆ ಬೆಳಗ್ಗೆದು ರೈಸ್ ಇತ್ತು, ಅದನ್ನು ನಾನು ರೈಸ್ ಹಾಕಿದ್ದೇನೆ. ಚೆನ್ನಾಗಿ ಅದು ಕುದಿಬೇಕು ನೀರು. ಸ್ವಲ್ಪ ಬೆಳಗ್ಗೆದು ರೈಸ್ ಇತ್ತು, ಅದನ್ನು ಹಾಕ್ಕೊತಿದ್ದೆ ನಾನೀಗ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ರಿ ಒಂದು ಎರಡು ನಿಮಿಷ.
ಸೊ ಕುದೀತಾ ಇದೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ, ಕುದೀತಾ ಇದೆ. ಈಗ ಜಲ್ಡಿ ಹಿಡ್ದಿರೋ ರಾಗಿ ಹಿಟ್ಟು, ರಾಗಿ ಹಿಟ್ಟು ಚೆನ್ನಾಗಿ ಕುದಿಬೇಕು. ಅದರೊಳಗಡೆ ಸ್ವಲ್ಪ ನೀರು ಜಾಸ್ತಿ ಆಯಿತು, ಸ್ವಲ್ಪ ಕಮ್ಮಿ ಇಟ್ಕೊಂಡ್ರೆ ನಾನು ಮೂರು ಗ್ಲಾಸ್ ಇಟ್ಕೊಂಡಿದ್ದೆ, ಒಂದು ಎರಡು ಮುದ್ದೆ ಮೂರು ಮುದ್ದೆಗೆ ಆಗುವಷ್ಟು ನೀರು ಜಾಸ್ತಿ ಆಯಿತು. ಸ್ವಲ್ಪ ನೀರು ಕಮ್ಮಿ ಮಾಡ್ಕೊಂಡು ಈ ರಾಗಿ ಹಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ತಿದ್ದೇನೆ, ಕಮ್ಮಿ ಆಗಿದೆ. ಸೊ ಮಾಡಬೇಕು, ಅದೊಂದು ಐದು ನಿಮಿಷ ಮಾಡ್ಬೇಕು ಚೆನ್ನಾಗಿ, ಅದು ಮಂದ ಬರಬೇಕು ಚೆನ್ನಾಗಿ ಗಟ್ಟಿಯಾಗಂಗೆ. ಸೊ ಬೇಯ್ತಾಯಿದೆ ಇನ್ನು ಇನ್ನೂ ಚೆನ್ನಾಗಿ ಬೇಯಲಿ. ಇನ್ನು ಸ್ವಲ್ಪ ರಾಗಿ ಹಿಟ್ಟು ಕುದಿಬೇಕು ಒಂದೆರಡು ನಿಮಿಷ. ತಿರುಗಿಸ್ತಾನೆ ಇರಿ, ಇಲ್ಲಾಂದ್ರೆ ತಳಗಡೆ ಕಚ್ಕೊಳ್ಳುತ್ತೆ ಕೆಳಗಡೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಬಿಸಿ ಜಾಸ್ತಿ ಆದರೆ ಮತ್ತೆಲ್ಲ ಕೆಳಗಡೆ ಕಚ್ಚುತ್ತೆ, ಕಚ್ಕೊಳ್ಳುತ್ತದು. ಸ್ವಲ್ಪ ಗಟ್ಟಿ ಬಂತು. ನೀರಿನ ಅಂಶನೂ ಸ್ವಲ್ಪ ಜಾಸ್ತಿನೇ ಐತೆ, ಹಿಟ್ಟು ಹಾಕೋಬೇಕು. ಸದ್ಯಕ್ಕೆ ಹಿಟ್ಟು ಖಾಲಿ ಆಗಿರೋದ್ರಿಂದ ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊತಿದ್ದೇನೆ. ಸೊ ಈ ಮುದ್ದೆನ ತೊಳಸ್ಬೇಕು, ಉಂಡೆ ಕಟ್ಬೇಕು ಮುದ್ದೆನ. ಆ ಥರ ತಗೊಂಡು ಒಂದು ಸ್ಪೂನಲ್ಲಿ ಹಾಕ್ಕೊಂಡು ಉಂಡೆ ಕಟ್ಟಬೇಕು. ನಿಮ್ಗೆ ಎಷ್ಟು ಸೈಜ್ ಎಷ್ಟು ಬೇಕೋ ಅಷ್ಟು, ಸಣ್ಣದಾದ್ರೆ ಸಣ್ಣದು, ದೊಡ್ಡದಾದ್ರೆ ದೊಡ್ಡದು. ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಆಗಿರೋ ಮುದ್ದೆ ಮಾಡೋದ್ರಲ್ಲಿ ಮೊನ್ನೆ ನಮ್ಮ ಫ್ರೆಂಡ್ ಅವ್ರು ಮಾಡಿದರು, ಇದು ನಾನು ಸೆಕೆಂಡ್ನೇ ಟೈಮ್ ಮಾಡ್ತಿರೋದು. ಅಷ್ಟಕ್ಕೊಂದು ಮುದ್ದೆ ಮಾಡೋದು ಬರೋಲ್ಲ, ಮಾಡ್ತಾಯಿದ್ದೀನಿ ಎಷ್ಟು ತಕ್ಕ ಮಟ್ಟಿಗೆ ನಾನು ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಒಂದು ಸ್ವಲ್ಪ ಗಟ್ಟಿ ಇರಬೇಕಾಯ್ತು, ಸ್ವಲ್ಪ ಇನ್ನೂ ಸ್ವಲ್ಪ ಗಟ್ಟಿ ಇರಬೇಕಾಯ್ತು. ಸೊ ಒಂದನೇ ಮುದ್ದೆ ಆಯಿತು, ಇವಾಗ ಎರಡನೇ ಮುದ್ದೆ. ತುಂಬ ಬಿಸಿ ಇರುತ್ತೆ, ಸ್ವಲ್ಪ ನೀರಲ್ಲಿ ಕೈ ಎದ್ಕೊಂಡು ಉಂಡೆ ಕಟ್ಟಿರಿ.
ಇವತ್ತಿನ ವಿಡಿಯೋದಲ್ಲಿ ಮುದ್ದೆ ಮತ್ತು ಒಣಮೆಣಸಿನ್ಕಾಯಿ ಗೊಜ್ಜು ಹೇಗೆ ಮಾಡ್ಬೇಕಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರೆಲ್ಲ ನೋಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.